Hi guys, welcome back to Food and Fun YouTube channel. ನಾನು ಇವತ್ತು ಕೊಲ್ಲದರು ಮೀನಿನ ಸಾಂಬಾರು ಮಾಡಬೇಕಂತಿದ್ದೇನೆ. ಅದಕ್ಕೆ ನಾನು ಮಣ್ಣಿನ ಪಾತ್ರೆಯನ್ನು ತೆಗೆದುಕೊಂಡಿದ್ದೇನೆ. ಅದರಲ್ಲಿ ಮಾಡಿದರೆ ತುಂಬಾ ರುಚಿಯಾಗಿರುತ್ತದೆ. ಅದಕ್ಕೆ ನಾನು ಮಣ್ಣಿನ ಪಾತ್ರೆಯಲ್ಲಿ ಮಾಡ್ತಿದ್ದೇನೆ. ನೋಡೋಣ ಇಲ್ಲಿ ಹೇಗೆ ಮಾಡುವುದಂತ ನೋಡೋಣ ಬನ್ನಿ. ಇಲ್ಲಿ ನಾನು 1 ಕೆಜಿ ಕೊಲ್ಲದರು ಮೀನು ತೆಗೆದುಕೊಂಡಿದ್ದೇನೆ. ಅದು ಕ್ಲೀನ್ ಮಾಡಲಿಕ್ಕೆ ತುಂಬ ಕಷ್ಟ, ಯಾಕಂದರೆ ಚಿಕ್ಕದಿರ್ತದಲ್ಲ. ಈಗ ಬಣ್ಣಲೆಗೆ ಸ್ವಲ್ಪ ಎಣ್ಣೆ ಹಾಕುವ. ಈಗ ಎಣ್ಣೆ ಕಾದ ಮೇಲೆ ಕೊತ್ತಂಬರಿ ಹಾಕುವ, ಸ್ವಲ್ಪ ಜೀರಿಗೆ, ಸಾಸಿವೆ, ಕರಿಮೆಣಸು, ಈಗ ಒಣಮೆಣಸು ಹಾಕುವ, ಈರುಳ್ಳಿ, ಬೆಳ್ಳುಳ್ಳಿ, ಈಗ ಚೆನ್ನಾಗಿ ಫ್ರೈ ಮಾಡುವ ಇದನ್ನು. ನೋಡಿ, ಚೆನ್ನಾಗಿ ಫ್ರೈ ಮಾಡೋಣ ಇದನ್ನು. ಫ್ರೈ ಆದ ಮೇಲೆ ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡೋಣ. ಅದೇ ಬಣಲೆಗೆ ನಾನು ಇಲ್ಲಿ ತೆಂಗಿನ ತುರಿ ಹಾಕ್ತಿದ್ದೇನೆ. ಅದು ಕೊಲ್ಲದರು ಮೀನಲ್ಲ, ಅದಕ್ಕೆ ಸ್ವಲ್ಪ ಜಾಸ್ತಿ ಹಾಕಿದರೆ ಪರವಾಗಿಲ್ಲ. ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ಹಾಕ್ಬೋದು. ನಾನಿಷ್ಟು ತೆಂಗಿನಕಾಯಿ ತೆಗೆದುಕೊಂಡಿದ್ದೇನೆ. ಸ್ವಲ್ಪ ಅರಶಿನ ಹಾಕುವ. ಇದನ್ನು ಚೆನ್ನಾಗಿ ಫ್ರೈ ಮಾಡುವ. ಹೀಗೆ ತೆಂಗಿನ ತುರಿಯನ್ನು ಈ ಥರ ಮಾಡಿದರೆ, ಫ್ರೈ ಮಾಡಿ ಹಾಕಿದರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ ಅದು. ನೋಡಿ, ಫ್ರೈ ಆಗ್ತಾ ಉಂಟು. ಇದಕ್ಕೆ ಮಿಕ್ಸಿ ಜಾರಿಗೆ ಹಾಕುವ. ಈಗ ಇದು ಹುಳಿ ತೆಗೆದುಕೊಂಡಿದ್ದೇನೆ, ಇಷ್ಟು ಹುಳಿ ಹಾಕ್ತಿದ್ದೇನೆ. ಸ್ವಲ್ಪ ನೀರು ಹಾಕುವ. ಈಗ ನಾನಿಲ್ಲಿ ಎಣ್ಣೆ ಹಾಕುವ. ಇದು ಮಣ್ಣಿನ ಬಿಸಲೆಯನ್ನು ನಾನು ತೆಗೆದುಕೊಂಡಿದ್ದೇನೆ. ಇಲ್ಲಿ ಮಣ್ಣಿನ ಬಿಸಲೆಯಲ್ಲಿ ಮೀನು ಮಾಡುವಂಥ ಮೀನು ಪದಾರ್ಥ ಅದು. ಮಣ್ಣಿನ ಬಿಸಲೆಯಲ್ಲಿ ನಾವು ಮಾಡಿದರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ ಅದು. ಅದಕ್ಕೆ ನಾನಿವತ್ತು ಮಣ್ಣಿನ ಬಿಸಲೆಯಲ್ಲಿ ಮಾಡ್ತಿದ್ದೇನೆ.
ಅಜ್ಜನ ಕಾಲದಲ್ಲೆಲ್ಲ ಇದೇ ಈ ಥರನೇ ಮಣ್ಣಿನ ಬಿಸಲೆಯಲ್ಲೇ ಮಾಡಿದ್ದು, ಮಾಡ್ತಾಯಿದ್ದು ನೋಡ್ತಿದ್ದೆ ನಾನು. ಆಗ ತುಂಬಾ ಟೇಸ್ಟಿಯಾಗಿ ಬರ್ತಿತ್ತು. ನಮ್ಮ ಅಜ್ಜಿ ಎಲ್ಲ ಮಾಡ್ತಿದ್ರು ಇದರಲ್ಲಿ, ಮಣ್ಣಿನ ಬಿಸಲೆಯಲ್ಲಿ ಬೂತಾಯಿ ಸಾರು, ಬಂಗುಡೆ ಇದರಲ್ಲೇ ಮಾಡ್ತಾಯಿದ್ರು ಅವರು. ಇವತ್ತು ನಾನು ಕೂಡ ಅದರಲ್ಲೇ ಮಾಡುವ ಅಂತ ನೋಡಿ, ಹೇಗಿದೆ ಟೇಸ್ಟ್ ಅಂತ ನೋಡುವ ಅಂತ. ಈಗ ಇದಕ್ಕೆ ಈರುಳ್ಳಿ ಹಾಕುವ. ನೋಡಿ, ಇಲ್ಲಿ ಇದಕ್ಕೆ ಈರುಳ್ಳಿ ಹಾಕ್ತಿದ್ದೇನೆ. ಚೆನ್ನಾಗಿ ಫ್ರೈ ಮಾಡಲಿ. ಕಾಯಿ ಮೆಣಸು ಹಾಕ್ತಿದ್ದೇನೆ. ಇದನ್ನು ಚೆನ್ನಾಗಿ ಫ್ರೈ ಮಾಡುವ. ಈಗ ಒಂದು ಟೊಮೆಟೊ ಹಾಕಿದ್ದೇನೆ ಇದಕ್ಕೆ. ಇದನ್ನು ಚೆನ್ನಾಗಿ ಫ್ರೈ ಮಾಡುವ. ಮಸಾಲ ಹಾಕುವ. ಕೊಲ್ಲದರು ಮೀನಿಗೆ ಅದಕ್ಕೆ ಸ್ವಲ್ಪ ತೆಂಗಿನ ತುರಿ ಜಾಸ್ತಿ ಹಾಕಿದ್ರು ಚೆನ್ನಾಗಿ ಬರುತ್ತೆ. ಅದಕ್ಕೆ ತೆಂಗಿನ ತುರಿ ಜಾಸ್ತಿ ಹಾಕ್ತಾರೆ ಅದಕ್ಕೆ. ಈ ಬೂತಾಯಿಗೆ ಅದಕ್ಕೆಲ್ಲ ಹಾಕುದಿಲ್ಲ, ಅದಕ್ಕೆ ಸ್ವಲ್ಪ ಹಾಕೋದು. ಇದಕ್ಕೆ ಸ್ವಲ್ಪ ಜಾಸ್ತಿ ಹಾಕಿದರೆ ಏನು ಪರವಾಗಿಲ್ಲ. ಇದಕ್ಕೆ ನೀರು ಹಾಕುವ. ಎಷ್ಟು ಹದ ಬೇಕು ಅಷ್ಟು ನೀರು ಹಾಕಿ. ನೋಡಿ, ಈಗ ಉಪ್ಪು ಹಾಕ್ತಿದ್ದೇನೆ, ರುಚಿಗೆ ತಕ್ಕಷ್ಟು ಉಪ್ಪು. ನಾವಿಲ್ಲಿ ಕಲ್ಲುಪ್ಪು ಹಾಕ್ತಿದ್ದೇನೆ. ನೋಡಿ, ಇಲ್ಲಿ ಕುದಿ ಬರ್ತಾ ಇದೆ, ಕುದಿ ಬರ್ತಾ ಉಂಟು. ಈಗ ಕುದಿ ಬಂದ ನಂತರ ಮೀನು ಹಾಕುವ. ಇದು ಕೊಲ್ಲದರು ಮೀನು ನೋಡಿದರೆ ತುಂಬ ಚೆನ್ನಾಗಿ ಕಾಣುತ್ತೆ, ಮಾಡುವುದು ಎಷ್ಟು ಕಷ್ಟ ಗೊತ್ತಾ ಮಾರಾಯ. ಕ್ಲೀನ್ ಆಗುತ್ತೆ ಮಾತ್ರ ಇದು. ಅದು ಚಿಕ್ಕ ಚಿಕ್ಕದಲ್ಲ, ಮಾಡುವಾಗ ತುಂಬ ಕಷ್ಟ ಆಗ್ತದೆ ಅದು. ಈಗ ಕುದಿ ಬರಲಿ. ನೋಡಿ, ಈಗ ಕುದಿ ಬರ್ತಾ ಇದೆ. ಹೊರಗಡೆ ಮಳೆಯೂ ಬರ್ತಾ ಇದೆ. ಇಲ್ಲಿ ಮೀನು ಸಾಂಬಾರು ರೆಡಿ ಆಗ್ತಾ ಇದೆ. ನೋಡಿ, ಈ ಥರ ಬರ್ತದೆ ನೋಡಿ, ಎಷ್ಟು ಚಂದ ಉಂಟು ನೋಡಿ.